ಇದು Karnataka voice dot ಕಾಮ್ನ ವಿಶೇಷ ವರದಿ. ಛೋಟಾ ಮುಂಬೈ ಎಂದು ಕರೆಸಿಕೊಳ್ಳುವ ಹುಬ್ಬಳ್ಳಿಯಲ್ಲಿ ಕಳೆದ ಒಂದು ತಿಂಗಳ ಈಚೆಗೆ ಎರಡು ಭೀಕರವಾದ ಕೊಲೆಗಳು ನಡೆದಿದ್ದವು. ಈ ಬಗ್ಗೆ ವಿಶೇಷವಾದ ವರದಿಯೊಂದನ್ನು ತಾವು ನೋಡಲೇಬೇಕು. ಹುಬ್ಬಳ್ಳಿಯ ಬಿ ವಿ ಬಿ ಕ್ಯಾಂಪಸ್ನಲ್ಲಿ ನೇಹಾ ಹಿರೇಮಠ ಎಂಬ ಎಂ ಸಿ ಎ ವಿದ್ಯಾರ್ಥಿನಿಯನ್ನು ಫಯಾಜ್ ಕೊಂಡಿಕೊಪ್ಪ ಹರಿತವಾದ ಆಯುಧದಿಂದ ಹಲವು ಬಾರಿ ಚುಚ್ಚಿ ಚುಚ್ಚಿ ಕೊಂದಿದ್ದನ್ನು ನೋಡಿ ಇಡೀ ದೇಶವೇ ಮಮ್ಮಲು ಮರುಗಿತ್ತು. ತದನಂತರ ಮತ್ತೋರ್ವ ನಟೋರಿಯಸ್ ಕಳ್ಳ ಮನೆಗೆ ನುಗ್ಗಿ ಅಂಜಲಿ ಅಂಬಿಗೇರಳನ್ನು ಅದೇ ಥರನಾದ ರೀತಿಯಲ್ಲಿ ಹತ್ಯೆ ಮಾಡಿದ್ದ. ಈ ಎರಡೂ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಸಿ I D ತನಿಖೆ ಜೋರಾಗಿಯೇ ನಡೆದಿದೆ. ನೇಹಾ ಹಿರೇಮಠ ಪ್ರಕರಣ ಹಾಗೂ ಅಂಜಲಿ ಅಂಬಿಗೇರ್ ಪ್ರಕರಣವನ್ನು ರಾಜ್ಯ ಸರ್ಕಾರ ಈಗಾಗಲೇ ಸಿ ಒ ಡಿಗೆ ನೀಡಿದ್ದು, ತ್ವರಿತಗತಿಯಲ್ಲಿ ತನಿಖೆ ಆರಂಭಗೊಂಡಿದೆ. ರಾಷ್ಟ್ರದಾದ್ಯಂತ ಸದ್ದು ಮಾಡಿದ್ದ ನೇಹಾ ಹಿರೇಮಠ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಸಾಕಷ್ಟು ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಂಡಿದೆ. ಅಷ್ಟೇ ಅಲ್ಲದೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ನೇಹಾ ಹಿರೇಮಠಳ ಮನೆಗೆ ಆಗಮಿಸಿ ನೂರ ಇಪ್ಪತ್ತು ದಿನದಲ್ಲಿ ಪ್ರಕರಣದ ಅಂತ್ಯ ಹಾಡುವುದಾಗಿ ಹೇಳಿದ್ದರು. ಅಷ್ಟೇ ಅಲ್ಲದೆ ಅಂಜಲಿ ಅಂಬಿಗೇರ್ ಪ್ರಕರಣ ನಡೆದ ನಂತರ ಸ್ವತಃ ಗೃಹ ಸಚಿವರು ಆಕೆಯ ಮನೆಗೆ ಆಗಮಿಸಿ ತನಿಖೆಯನ್ನು ಸಿ ಒ ಡಿಗೆ ಒಪ್ಪಿಸಿದ್ದಲ್ಲದೆ ತನಿಖೆಯನ್ನು ತೀವ್ರಗತಿಯಲ್ಲಿ ನಡೆಸಿ ಪಾಪಿಗೆ ಶಿಕ್ಷೆ ಒದಗಿಸುವ ಭರವಸೆಯನ್ನು ನೀಡಿದ್ದರು. ಇದೆಲ್ಲದರ ನಡುವೆ ಹುಬ್ಬಳ್ಳಿಯ ವಕೀಲರು ಸಾರ್ವಜನಿಕ ವಲಯವು ಮೆಚ್ಚುಗೆ ವ್ಯಕ್ತಪಡಿಸುವಂಥ ನಿರ್ಣಯ ತೆಗೆದುಕೊಂಡಿದೆ. ಫಯಾಜ್ ಕೊಂಡಿಕೊಪ್ಪ ಹಾಗೂ ವಿಶ್ವ ಅಲಿಯಾಸ್ ಗಿರಿ ಎಂಬ ಪಾತಕಿಗಳ ಪರವಾಗಿ ಯಾವುದೇ ಪ್ರಕರಣವನ್ನು ತೆಗೆದುಕೊಳ್ಳಲು ನಿರ್ಧಾರ ಮಾಡಿದ್ದಾರೆ. ಇವರಿಬ್ಬರ ಪ್ರಕರಣ ತೆಗೆದುಕೊಳ್ಳಲು ಯಾರೊಬ್ಬರೂ ಇಲ್ಲಿವರೆಗೆ ಮುಂದೆ ಹೋಗದೇ ಇರುವುದು ಕೂಡ ಸಾರ್ವಜನಿಕರಲ್ಲಿ ಹೊಸದೊಂದು ಆಶಾಭಾವನೆ ಮೂಡಿದಂತಾಗಿದೆ.